Hello friends, welcome to SmileTalk Paramedical channel. Friends, ಈಗಾಗಲೇ BSc nursing ನಿಮ್ಗಳಿಗೆ ಸೀಟ್ ಮ್ಯಾಟ್ರಿಕ್ಸ್ ಮತ್ತು ಆಪ್ಷನ್ ಎಂಟ್ರಿ ಬರೋದೊಂದು ಬಾಕಿ ಇದೆ ಕಾಲೇಜ್ಗಳನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ. ಆದರೆ ಫೀಸ್ ಸ್ಟ್ರಕ್ಚರನ್ನು ಬಿಟ್ಟಿಲ್ಲ. ಸೊ ಫೀಸ್ ಸ್ಟ್ರಕ್ಚರ್ ಇನ್ನೂವರೆಗೆ ಅಂದರೆ ಎಷ್ಟು ಫೀಸ್ ಇದೆ ಈ ವರ್ಷವೂ ಕೂಡ ಅಂತ ನಿಮಗೆ ಒಂದು ಫೀಸ್ ಸ್ಟ್ರಕ್ಚರ್ ಬಿಡ್ತಾರೆ. ಸೊ ಅದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತಾ ಇದ್ದೇನೆ. ಏನಂತಂದರೆ, ನಮ್ಮ ಶಿಕ್ಷಣ ಇಲಾಖೆ ಅಂದರೆ ಆರೋಗ್ಯ ಶಿಕ್ಷಣ ಇಲಾಖೆಯ ಮಂತ್ರಿಗಳು ಇವತ್ತು ಪ್ರೈವೇಟ್ ಕಾಲೇಜ್ ಜೊತೆಗೆ ಸಂವಾದ ಮಾಡಿಕೊಂಡು ಒಂದು ಡಿಸ್ಕಷನ್ ಮಾಡಿ ಫೀಸ್ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಆಯ್ತಂತೆ. ಅದನ್ನು ಒಂದು ಖಾಸಗಿ ಸುದ್ದಿವಾಹಿನಿಯಲ್ಲಿ ಬಂದಿದೆ. ಅದನ್ನು ನಾನು ಇಲ್ಲಿ ನಿಮ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ವಿಡಿಯೋ ಪೂರ್ತಿ ಕೇಳಿ ನೋಡಿ. ಜೊತೆಗೆ ಚಾನಲ್ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ ಫ್ರೆಂಡ್ಸ್, ಏನಂತಂದರೆ ಈಗ ನೀವು ಆಪ್ಷನ್ ಎಂಟ್ರಿ ಮಾಡಬೇಕಾದ್ರಲ್ಲಿ ಎರಡು ರೀತಿಯಾದಂಥ ಒಂದು ಏನಂತಂದರೆ ನಿಮಗೆ ಗೌರ್ಮೆಂಟ್ ಕಾಲೇಜುಗಳಲ್ಲಿ ಕಾಮನ್ ಆಗಿ 10,000 ರೂಪಾಯಿ ಫೀಸ್ ಇರುವುದು ಪ್ರತಿ ವರ್ಷ. ಅದೇ ರೀತಿಯಾಗಿ ಪ್ರೈವೇಟ್ ಕಾಲೇಜುಗಳಲ್ಲಿ ಎರಡು ನಮೂನೆ ಫೀಸ್ಗಳಿದ್ದಾವೆ. ಓಕೆ, ಒಂದು 10,000 ರೂಪಾಯಿ ಫೀಸ್ ಇದೆ, ಒಂದು 1 ಲಕ್ಷ ರೂಪಾಯಿ ಫೀಸ್ ಇದೆ. ಆಯ್ಕೆ ನೀವು ಮಾಡ್ಕೋಬೇಕಾಗತ್ತಾ. ಆಪ್ಷನ್ ಎಂಟ್ರಿ ಮಾಡಬೇಕಾದ್ರೆ ಆಯ್ಕೆ ನೀವು ಮಾಡ್ಕೋಬೇಕಾಗತ್ತಾ. ಅದನ್ನು ಸ್ವಲ್ಪ ಮುಂದೆ ಹೋದಂಗೆ ಹೇಳ್ತೇನೆ. ಮೊದಲು ನಾನು ಈ ವಾಹಿನಿಯಲ್ಲಿ ಬಂದಿರುವಂಥ ಮಾಹಿತಿ. ಸೊ ಇಲ್ಲಿ ಒಂದು ವಾಹಿನಿಯಲ್ಲಿ ಬಂದಿರುವಂಥದ್ದು, ವಿದ್ಯಾರ್ಥಿಗಳ ಭವಿಷ್ಯ ಹಾಗೂ ಪೋಷಕರ ಮೇಲಿನ ಹೊರೆಯನ್ನು ತಪ್ಪಿಸಲು ಸಲುವಾಗಿ ನರ್ಸಿಂಗ್ ಕೋರ್ಸ್ ಶುಲ್ಕವನ್ನು ಈ ವರ್ಷ ಹೆಚ್ಚಿಸುವುದಿಲ್ಲ, ಜಾಸ್ತಿ ಮಾಡ್ತಾ ಇಲ್ಲ, ಹೋದ ವರ್ಷ ಅಷ್ಟೇ ಫೀಸ್ ಇದೆ ಎಂದು ಯಾರು ಹೇಳ್ತಾ ಇದ್ದಾರೆ? ವೈದ್ಯಕೀಯ ಶಿಕ್ಷಣ ಮತ್ತು ಕೌಶಲ್ಯ ಅಭಿವೃದ್ಧಿ, ಜೀವನೋಪಾಯ ಮತ್ತು ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಶರಣಪ್ರಕಾಶ್ ಪಾಟೀಲ್ ಅವರು ಸ್ಪಷ್ಟನೆ ಪಡಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಇವತ್ತು ಅವರು ಏನಂತಂದರೆ, ಬೆಂಗಳೂರಿನ ವಿಕಾಸಸೌಧದಲ್ಲಿ ಗುರುವಾರ ನಡೆದ ನರ್ಸಿಂಗ್ ಕಾಲೇಜುಗಳ ಸಂಘದೊಂದಿಗೆ ಸಭೆಯಲ್ಲಿ ಈ ವಿಷಯವನ್ನು ಸ್ಪಷ್ಟಪಡಿಸಿದ ಸಚಿವರು, ಆರ್ಥಿಕವಾಗಿ ದುರ್ಬಲ ವರ್ಗಗಳ ವಿದ್ಯಾರ್ಥಿಗಳಿಗೆ ಪೂರಕವಾಗುವಂತೆ ಸರ್ಕಾರ ಕ್ರಮ ಕೈಗೊಂಡಿದೆ ಅಂತ ಹೇಳಿದ್ದಾರೆ. ಇದು ಸಂತೋಷದ ವಿಷಯ. ಈ ಮೂಲಕ ಖಾಸಗಿ ಕಾಲೇಜುಗಳಿಗೆ ಸಂದೇಶ ನೀಡಿರುವ ಸಚಿವರು ಈ ಒಂದು ಶೈಕ್ಷಣಿಕ ವರ್ಷ ಶುಲ್ಕ ಹೆಚ್ಚಳ ಮಾಡುವುದಿಲ್ಲ ಎಂದು ತಿಳಿಸಿದ್ದಾರೆ. ಸೊ ಈ ಮೂಲಕ ಏನು ಸಚಿವರು ಏನು ಹೇಳಿದಾರೆ ಅಂತಂದರೆ, ಈಗ ಒಂದು ಗ್ರಾಮೀಣ ಅಭ್ಯರ್ಥಿಗಳು ಮತ್ತು ಆರ್ಥಿಕವಾಗಿ ಹಿಂದುಳಿದಿರುವಂಥವ್ರು ಅವುಗಳಿಗೆ ಹೊರೆ ಆಗಬಾರ್ದು, ಹೆಚ್ಚು ಶುಲ್ಕ ಹೊರೆ ಆಗಬಾರ್ದು ಅಂಥೇಳಿ, ಅವ್ರಿಗೆ ಅನ್ಯಾಯನೂ ಆಗಬಾರ್ದು ಅಂಥೇಳಿ. ಸೊ ಈ ವರ್ಷ ಕೂಡ ಏನು ಮಾಡಿದಾರೆ ಅಂತಂದರೆ, ಈ ಒಂದು ಶುಲ್ಕವನ್ನು ಯಥಾಸ್ಥಿತಿ ಅಂದರೆ 10,000 ರೂಪಾಯಿ. ಸೊ ನೆಕ್ಸ್ಟ್ ಏನಂದರೆ, ನಮ್ಗೆ ಗೊತ್ತಿರುವಂಥ ಏನಂದರೆ ಸರ್ಕಾರಿ ಕೋಟಾದಲ್ಲಿ 10,000 ರೂಪಾಯಿ ಫೀಸ್ ಇದೆ. ಸರ್ಕಾರಿ ಕೋಟ ಅಂದರೆ ಯಾವುದು? ಗೌರ್ಮೆಂಟ್ ಕಾಲೇಜು ಮತ್ತು ಪ್ರೈವೇಟ್ ಕಾಲೇಜುಗಳಲ್ಲಿ 10,000 ರೂಪಾಯಿ ಫೀಸ್ ಇದೆ. ಅದು ಆಯ್ಕೆ, ಅದಕ್ಕೆ GG ಅಂತ ಕರಿತೀವಿ ನಾವು. ನೀವು ಆಪ್ಷನ್ ಎಂಟ್ರಿ ಬಿಟ್ಟಾಗ GG select ಮಾಡ್ಕೊಂಡ್ರೆ 10,000 ರೂಪಾಯಿ ಫೀಸ್. ಅದೇ ನೀವು ಇತರೆ ಕೋಟ ಅಂತೇಳಿ 1 ಲಕ್ಷ ರೂಪಾಯಿ ಫೀಸ್ ಇದೆ. ಅದು ಪ್ರೈವೇಟ್ ಕಾಲೇಜಲ್ಲಿ ಮಾತ್ರ ಕೊಟ್ಟಿರ್ತಾರೆ. ಅಲ್ಲಿ ನಿಮಗೆ 1 ಲಕ್ಷ ರೂಪಾಯಿ ಫೀಸ್ ಇರೋದು, ಅದಕ್ಕೆ ನಾವು GP ಅಂತ ಕರಿತೀವಿ. ನೀವು ಅದನ್ನು ನೀವು ಆಯ್ಕೆ ಮಾಡ್ಕೋಬೋದು, ಇಲ್ಲಂತಿಲ್ಲ. ಮತ್ತು ಬೇರೆ ರಾಜ್ಯದ ಅಭ್ಯರ್ಥಿಗಳಿಗೆ 1,40,000 ರೂಪಾಯಿ ಫೀಸನ್ನು ಇವರು ನಿಗದಿ ಮಾಡಿದ್ದಾರೆ.
ಸೊ ನೆಕ್ಸ್ಟ್ ಏನಂತ ಅಂದ್ರೆ ಇವರು ಅನುಮೋದಿತ ಶುಲ್ಕಕ್ಕಿಂತ ಹೆಚ್ಚಿನ ಶುಲ್ಕ. ಓಕೆ, ಸೊ ನೀವು ನೋಡಿರಿ, ಅಂದರೆ ಈಗ ಏನು 10,000 ರೂಪಾಯಿ ನಾವು ಫೀಸ್ ಮಾಡಿದ್ದೀವಿ, ಅದಕ್ಕಿಂತ ಜಾಸ್ತಿ ಶುಲ್ಕ ಏನಾದರೂ ತೊಗೊಂಡ್ರೆ ಅಂಥ ಕಾಲೇಜಿಗೆ ನಾವು ದಂಡ ವಿಧಿಸ್ತೀವಿ. ಅಂಥ ಪ್ರಕರಣಗಳು ಕಂಡು ಬಂದರೆ ಕಾನೂನು ಕ್ರಮ ಎದುರಿಸಬೇಕಾಗತ್ತೆ ಅಂತ. ಅದ್ರ ಜೊತೆಗೆ ಕಾಲೇಜಿನ ಮಾನ್ಯತೆ ಅಂದ್ರೆ ಅಫಿಲಿಯೇಷನನ್ನು ರದ್ದು ಮಾಡ್ತೀವಿ ಅಂತ ವಾರ್ನಿಂಗನ್ನು ಮಾಡಿದ್ದಾರೆ ಇವರು, ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅಂದರೆ ಹೋದ ವರ್ಷ ಏನಕ್ಕಿತ್ತು, 10,000 ರೂಪಾಯಿ ಫೀಸ್ ತೊಗೊಂಡು ಹೋಗಿರುವಂಥ ವಿದ್ಯಾರ್ಥಿಗಳಿಗೆ 1 ಲಕ್ಷ ಮಟ್ಟ ಫೀಸನ್ನು ತೊಗೊತಾ ಇದ್ರು. ಅದಕ್ಕೆ ನಾವು ಇವರು ಏನು ಇಲಾಖೆಯವರು ಏನು ಮಾಡಿದ್ದಾರೆ ಅಂತಂದರೆ, ಸಚಿವರು ಏನು ಹೇಳಿದ್ದಾರೆ ಅಂದರೆ, ವಾರ್ನಿಂಗ್ ಮಾಡಿದ್ದಾರೆ, ನೀವು ಹೆಚ್ಚಿಗೆ ಫೀಸ ವಸೂಲಿ ಮಾಡೋ ಹಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಏನಂತಂದರೆ ಮಾಹಿತಿ ಬಂದಿರುವಂಥದ್ದು. ಆಮೇಲೆ ಇನ್ನೊಂದು ಏನಂತಂದರೆ ನೆನಪಿಟ್ಕೊಳ್ರಿ. ಸೊ ನಮ್ಮ ಕರ್ನಾಟಕದಲ್ಲಿ ರಾಜ್ಯದಲ್ಲಿ 35,000 ಸೀಟುಗಳಿದ್ದಾವೆ, ಹೌದಾ? ಅದರಲ್ಲಿ 611 ಏನಪ್ಪ ಅಂದ್ರೆ ನರ್ಸಿಂಗ್ ಕಾಲೇಜ್ ಇದ್ದಾವೆ. ಅದರಲ್ಲಿ 80 ಮ್ಯಾನೇಜ್ಮೆಂಟ್ ಸೀಟ್ ಕೊಟ್ಟಿದ್ದಾರೆ, 80% ಸೀಟ್ಗಳನ್ನು. ಬರೀ 20 ಸೀಟ್ಗಳನ್ನು ಮಾತ್ರ ಗೌರ್ಮೆಂಟ್ ಅಂಡರಲ್ಲಿ ಇದ್ದಾವೆ. ಅದಕ್ಕೆ ನಾವು 10,000 ರೂಪಾಯಿ ಫೀಸ್ GG ಅಂತ ಕರಿತೀವಿ. ಅದು 10-20% ಮಾತ್ರ ಇರೋದು. ಅದು ನೀವು ಕೆಇ ಮುಖಾಂತರ ತೊಗೋಬೋದು. ಆಮೇಲೆ 80%ನು ಕೂಡ ನೀವು ಕೆಇ ಮುಖಾಂತರ 1 ಲಕ್ಷ ರೂಪಾಯಿ ಫೀಸನ್ನು ಕೂಡ ತೊಗೋಬೋದು.